2 ಇಯರ್ಸ್ ಇಂದ ಬರ್ತಾ ಇದೀವಿ. ನೆಮ್ಮದಿ ಶಾಂತಿ ಇದೆ, ಪೀಸ್ ಆಫ್ ಮೈಂಡ್ ಇದೆ. ಮಕ್ಕಳು ಓದ್ಬೇಕು ಅಂತ ಬೇಡ್ಕೊಂಡಿದ್ವಿ, ಕಂಟಿನ್ಯೂ ಆಗ್ತಾ ಇದೆ. ದೇವಸ್ಥಾನ ತುಂಬಾ ಪವರ್ಫುಲ್ ಇದೆ. ಇಲ್ಲಿ ಬಂದ್ರೆ ತುಂಬಾ ಚೆನ್ನಾಗಾಗತ್ತೆ. ಇವಾಗ 10% ಇರೋದು 100% ಚೆನ್ನಾಗಿರೋಂಗಾಗುತ್ತೆ.
ಇಲ್ಲಿ ವಿಶೇಷ ಅಂದ್ರೆ ನಿಮಗೆ
ಶಿವ ಅಂದ್ರೆ ಪವರ್ಫುಲ್. ಅದಕ್ಕೆ ಇಲ್ಲಿ ಬಂದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ, ಎಲ್ಲರೂ ಬರೋಕೆ ಹೇಳ್ತೀವಿ.
2 ವರ್ಷ
ಮಕ್ಳಿಲ್ದವ್ರ ಮಕ್ಕಳು, ಮದುವೆ ಇಲ್ದವ್ರ ಮದುವೆ, ಎಲ್ಲರಿಗೂ ಅಂದರೆ ಕಂಪಲ್ಸರಿ ಬರ್ತಾರೆ. ಒಂದಿಷ್ಟು ದಿನ ಅಂತ ಹೇಳ್ತಾರೆ ಸ್ವಾಮಿಯವರು. ಬಂದಾಗ ಆ ಸ್ಥಾನ, ತೀರ್ಥ ಸ್ಥಾನ ಎಲ್ಲ ಮಾಡ್ತಾರಲ್ಲ, ಅದು ಅವ್ರು ಹೇಳಿದಂಗೆ ಮಾಡಿದ್ರೆ ಆಗುತ್ತೆ. ಅಂದರೆ ನಾವು ಸತ್ಯ ಇದೆ. ಇದು ಹಳೇ ದೇವಸ್ಥಾನ, ಸುಮಾರು ಕಾಶಿ ವಿಶ್ವನಾಥ ದೇವಸ್ಥಾನ ಅಂದರೆ ಹಳೆಯ ದೇವಸ್ಥಾನ.
ಸ್ವಲ್ಪ ಕಷ್ಟಗಳಿದೆ, ನಮ್ಗೆ ಅನಾರೋಗ್ಯಗಳಿದೆ. ಅದರಿಂದ ಇಲ್ಲಿ ಸ್ವಾಮಿ ಹತ್ರ ಬಂದು ದರ್ಶನ ಮಾಡಿಕೊಂಡು ಅವರಿಗೆ ನಾವು ನಮ್ಮ ಅನಾರೋಗ್ಯನ ಆರೋಗ್ಯ ಮಾಡಿ ಅಂತೇಳಿ ನಮ್ಮ
ನಾವು ಇದೇ ಥರ TV ಚಾನಲಲ್ಲಿ ನೋಡಿಬಿಟ್ಟು ಇಲ್ಲಿ ಬಂದರೆ ಕಷ್ಟಗಳು ಪರಿಹಾರ ಸಿಗುತ್ತವೆ ಅಂತ ಎಲ್ಲ ತಿಳ್ಕೊಂಡು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಈ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇವಾಗ 5ನೇ ಸತಿ ನಾವು ಬರ್ತಾ ಇರೋದು. ನಮಗೂ ಕೆಲವೊಂದು ಕಷ್ಟಗಳಿಗೆ ಪರಿಹಾರ ಸಿಕ್ಕಿದೆ, ಏನೋ ಒಂಥರ ನೆಮ್ಮದಿ ಶಾಂತಿ ಸಿಕ್ಕಿದೆ. ಅಂದಾಗೆ ನಮ್ಮ ಅಣ್ಣವರು ಅವ್ರಿಗೂ ಪ್ರಾಬ್ಲಮ್ಸ್ ಇತ್ತು, ಅವ್ರಿಗೂ ಹೇಳಿದ್ದೀನಿ. ಆರ್ಥಿಕವಾಗಿ ಸ್ವಲ್ಪ ನಾವು ಪ್ರಾಬ್ಲಮ್ಸ್ ಇದ್ವಿ, ಅದರಲ್ಲಿ ನಾವು ಏನು ಮಾಡೋದು, ಜೀವನ ಹೆಂಗೆ ನಡ್ಸೋದಂತ ಸ್ವಲ್ಪ ಯೋಚನೆ ಮಾಡಿದಾಗ ನಮಗೆ ಯಾವುದೋ ಒಂದು ದಾರಿ ತೋರಿಸೋ ಅಂಥದ್ದು ನಡೀತಿದೆ.
ಇದು 9ನೇ ಪ್ರದೋಷ. ಅವನು ಅಮೆರಿಕಾದಲ್ಲಿರ್ತಾನೆ. ಅವನು ಹೇಳ್ದ ಇಲ್ಲಿಗೆ ಹೋಗ್ಬಿಟ್ಟು ಬಾ, ನಿನಗೆ ಏನೇನು ಕಷ್ಟ ಇದೆ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗಳು ಅಳಿಯಂಗೆ ಮೊಮ್ಮಕ್ಕಳಿಗೋಸ್ಕರ ನಾನು ಇಲ್ಲಿ ಬರ್ತಾ ಇದ್ದೀನಿ, ಮುಡುಪು ಕಟ್ಟಿ ಇಟ್ಕೊಂಡಿದ್ದೀನಿ. ಅವರು ಅಳಿಯ ಮಗಳು ಇಬ್ಬರು 4 ತಿಂಗಳಿಂದ ಇಂಡಿಯಾದಲ್ಲೇ ಇದ್ದರು. ಅವ್ರಿಗೆ ತುಂಬ ಫೈನಾನ್ಷಿಯಲಿ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಸೊ ಇವಾಗ ಅವರಿಬ್ರಿಗೂ ಅವ್ರ ಜಾಬ್ ಹೋಗ್ಬಿಟ್ಟಿತ್ತು, ಇಲ್ಲಿಗೆ ಬಂದರೆ ತೆಗೆದ್ಬಿಡ್ತಾರಲ್ಲ ಕೆಲಸದಿಂದ. ಸೊ ಇವಾಗ ಜಾಬ್ ಎಲ್ಲ ಸಿಕ್ಕಿದೆ, ಚೆನ್ನಾಗಾಗಿದ್ದಾರೆ.
ಬಂದಿದ್ದೀವಿ. ತೀರ್ಥ ಸ್ನಾನ ಮಾಡಿಸ್ಬೇಕಾಗಿತ್ತು ನನ್ನ ಮಗನಿಗೋಸ್ಕರ, ಅದಕ್ಕೆ ಕರ್ಕೊಂಡು ಬಂದಿದ್ದೆ. ಇಲ್ಲ, ಚೆನ್ನಾಗಿದೆ. ಅದು ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದು ಬಿಟ್ಟರೆ ಇನ್ನೇನು ಇಲ್ಲ, ಎಲ್ಲ ಆರಾಮಾಗಿ. ದೇವ್ರಿಗೋಸ್ಕರ ಕಾಯಲೇಬೇಕು, ಕಾಯ್ದ್ರೇ ಫಲ ಸಿಗೋದಲ್ವಾ. ಕೂತಾಗಿಂದ ನಮಗೆ ಗೊತ್ತಾಗ್ತಾ ಇದೆ ಪಾಸಿಟಿವ್ ಎನರ್ಜಿ. ನಮ್ಗೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ನತ್ತೆ ಹೊರತು ಇಷ್ಟಾಯ್ತು ಲೇಟ್ ಆಯ್ತು ಅಂತ ಏನು ಅನ್ಸಿಲ್ಲ. ನಾವು
ನನ್ನ ಮನಸ್ಸಿನ ನೆಮ್ಮದಿಗೋಸ್ಕರ ಬರ್ತೀನಿ ನಾನು. ನನಗೆ ಶಿವ ಅಂತ ಅಂದರೆ ತುಂಬ ಭಾಳ ಇಷ್ಟ ನನಗೆ. ಅವರು ಬೆಳಗ್ಗೆ ಎದ್ದು ರುದ್ರಾಭಿಷೇಕ ಮಾಡೋದಿರ್ಬೋದು, ಮತ್ತು ಇವತ್ತು 10,000ದಿಂದ 20, 25 ಈ ಥರ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ ಕ್ಷೇತ್ರಕ್ಕೆ. ಒಬ್ಬಳು ಮಗಳು ಈಗ UPSC ಬರೀತಾ ಇದ್ದಾಳೆ. ಈ ಮಂತ್ 25ನೇ ತಾರೀಕು ಭಗವಂತನಲ್ಲಿ ಒಂದು ನಾನು ಬೇಡಿಕೆ ಇಟ್ಟಿದ್ದೀನಿ. ಅದನ್ನೇ.
ಅವ್ರ ಹತ್ರ ಮಾತಾಡ್ಸ್ಬಿಟ್ಟು ಒಂದು ಎಂಟು ಬೈಕ್ ತಗೊಂಡ್ಬಿಟ್ಟಿದ್ದಾರೆ ಸಾಕು, ಬಾಕಿ ಬೇರೆ ಏನು ಗೊತ್ತಿಲ್ಲ. ಹ್ಞೂ. ತಕ್ಷಣ.
ಸರ್ವೇಭ್ಯೋ ಶ್ರೀ ಮೂಗನ್ನು ಮುತ್ಕೊಳ್ಬೇಕು, ನೇರವಾಗಿ ಕೂತ್ಕೊಳ್ಳಿ. ಓಂ ಶ್ರೀ ಗಾಯತ್ರಿಯೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ತರ ಇಟ್ಕೊಳ್ಳಿ. ಬಲಗಾಲಿನ ತೊಡೆ ಮೇಲೆ ಇಟ್ಕೊಳ್ಳಿ. ಹೇಳ್ಕೊಳ್ಳಿ, ಶುಭಾಭ್ಯಾಂ ಶೋಭನೆ. ಅಲ್ಲಿ ಚೀಟಿ ಬರೆಸಿ.
ತೋಕಾಯತನಯಾಯ ಶ್ರೀಯ ವಿಶ್ವಾನಿನೋ ದುರ್ಗಾ ಜಾತವೇದಸ್ಸಿಂದಂ ನ.
ಸುಮಾರು 2 ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ. ನನ್ನ ಮನಸ್ಸಿನ ನೆಮ್ಮದಿಗೋಸ್ಕರ ಬರ್ತೀನಿ ನಾನು. ಯಾಕೆಂದರೆ ಬರ್ತಿದ್ದಂಗೆ ಎಲ್ಲ ಕೆಲಸಗಳು ಆಗುತ್ತೆ ಅಂತ ಅಲ್ಲ, ಯಾಕೆಂದ್ರೆ ನಮ್ಮ ಹಣೆ ಬರದಲ್ಲೂ ಎಲ್ಲ ಬರ್ದಿರಬೇಕು, ನಮಗೂ ಯೋಗ ಬಂದಿರಬೇಕು. ಆ ಟೈಮಲ್ಲಿ ಭಗವಂತ ಅಸ್ತು ಒಂದೇ ಅಂತಾನೆ. ಯಾಕೆಂದರೆ ನಾನು ಯಾವುದೇ ಪ್ರದೋಷ ಆಗಲಿ ಸೋಮವಾರ ಆಗಲಿ ಮಿಸ್ ಮಾಡಲ್ಲ, ಬಂದೇ ಬರ್ತೀನಿ. ನನಗೆ ಶಿವ ಅಂತ ಅಂದರೆ ತುಂಬ ಭಾಳ ಇಷ್ಟ ನನಗೆ, ಅದಕ್ಕೋಸ್ಕರ ನಾನು ಬಂದೇ ಬರ್ತೀನಿ ಸರ್. ನಾನು ಯಾವಾಗಲೂ.
ನೀವು ಮನ್ಸಲ್ಲಿ ಅನ್ಕೊಂಡಿದ್ದಂತಹ ಬೇಡಿಕೆಗಳನ್ನ ಶಿವ ಈಡೇರಿಸಿದಾರಾ ಅಥವಾ ಹೇಗೆ, ಅದು ಯಾವ ಹಂತದಲ್ಲಿದೆ?
ಏನಾದ್ರು ಆಯ್ತಾ ಇಲ್ಲ?
ಸರ್? ನನಗೆ ಇನ್ನೇನು ಎಲ್ಲ ಮುಗ್ದೋಯ್ತು ಅಂತ ಅನ್ನೋ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಕುತ್ಕೊಂಡಾಗ ನೆನ್ಸ್ಕೊತೀನಿ. ಕುತ್ಕೊಂಡು ನೆನ್ಸ್ಕೊಂಡಾಗ ಆವಾಗ ನನಗೆ ಭಗವಂತ ಅಸ್ತು ಅಂತಂತ ಕೆಲಸ ಆಗೇ ಆಗಿದೆ. ಯಾವುದೇ ಕಾರಣಕ್ಕೂ ನನಗೆ ಇವತ್ತವರೆಗೂ ಇದು ಭಗವಂತ ಮೋಸ ಮಾಡಿಲ್ಲ ನನಗೆ. ಜನಗಳು ಎಷ್ಟೇ ಮೋಸ ಮಾಡಿದ್ರು ಭಗವಂತನ ಹತ್ರ ಒಂದು ಲೆಕ್ಕ ಇದ್ದೇ ಇರುತ್ತೆ, ಅದ್ರಲ್ಲಿ ನಾನು ಪಾಸಾಗಿರ್ತೀನಿ ಯಾವಾಗ್ಲೂ.
ಇಲ್ಲಿ ನೀವು ಬರೋಕ್ಕಿಂತ ಮುಂಚೆ ಆಗಿತ್ತು, ಇವಾಗ ಹೆಂಗಿದ್ದಾರೆ ಇಲ್ಲಿ?
ಸರ್? ಇಲ್ಲಿ ಮುಂಚೆಗಿಂತನೂ ಇವಾಗ ತುಂಬ ಶಕ್ತಿ ತುಂಬಿದೆ. ಯಾಕೆಂದರೆ ಅವರ ಮಂತ್ರಘೋಷ ಇರ್ಬೋದು, ಅವರು ಬೆಳಗ್ಗೆ ಎದ್ದು ರುದ್ರಾಭಿಷೇಕ ಮಾಡೋದಿರ್ಬೋದು, ಮತ್ತು ಇವತ್ತು 10,000ದಿಂದ 20, 25 ಈ ಥರ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ ಹೊರತು ಕಡಿಮೆ ಅಂತೂ ಆಗ್ತಾ ಇಲ್ಲ ಕ್ಷೇತ್ರಕ್ಕೆ. ಈ ಥರ ಕಾಶಿಗೆ ಎಲ್ಲಿ ಹೋಗ್ತಾರೆ ಅದಕ್ಕಿಂತ ಹೆಚ್ಚು ಜನ ಇಲ್ಲಿ ಬರ್ತಾ ಇದ್ದಾರೆ ಇವಾಗ. ಇನ್ನು ಮುಂದೆ ಇನ್ನೂ ಎಷ್ಟು ದೊಡ್ಡ ಕ್ಷೇತ್ರ ಆಗಿ ಬೆಳೆಯುತ್ತೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ನಾವು 2 ಇಯರ್ಸಿಂದ ಇತ್ತೀಚೆಗೇನೆ ಸುಮಾರು ಈ ಪ್ರದೋಷ ಅಂತ ಬಂದರೆ ಒಂದು 20,000 25,000 ಜನದವರೆಗೂ ಬರ್ತಾ ಇರ್ತಾರೆ.
ಅಲ್ಲ, ನಿಮ್ಮ ಜೀವನ ನಿಮ್ಮ ಜೀವನದಲ್ಲಿ ಆಗಿದ್ದೇನು ಬದಲಾವಣೆ?
ಸರ್,
ಇಮಿಡಿಯೇಟ್ ಬದಲಾವಣೆ ಆಯ್ತಪ್ಪ ನಾನು ದೇವ್ರ ನಂಬಿದ್ದಕ್ಕೆ ಅನ್ನೋದು.
ಸರ್, ನಾನು ದೇವರಲ್ಲಿ ಯಾವತ್ತೂ ಏನೂ ಕೇಳ್ಕೊಳ್ಳಲ್ಲ. ಯಾಕೆ ಅಂತಂದ್ರೆ ಅವನಿಗೆ ಗೊತ್ತು ಏನು ಕೊಡಬೇಕು, ಯಾರಿಗೆ ಏನು ಕೊಡಬೇಕು, ಏನು ಮಾಡಬೇಕು ಅನ್ನೋದು ಗೊತ್ತಿದೆ. ನಾನು ಯಾವಾಗಲೇ ಹೇಳಿದ್ನಲ್ಲ ನಿಮಗೆ, ಮನ್ಸಿನ ನೆಮ್ಮದಿಗೋಸ್ಕರ ಬರ್ತೀನಿ. ಇಲ್ಲಿ ಬಂದಾಗ ಏನೋ ಒಂಥರ ನನಗೆ ನೆಮ್ಮದಿ ಸಿಗುತ್ತೆ. ಏನೇ ಆತಂಕ ಇದ್ದರೂ ನನಗೆ ಒಳಗಡೆ ದುಗುಡ ಇದ್ದರೂ ದೂರ ಆಗುತ್ತೆ. ಮತ್ತು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ನನ್ನ ಮಗಳು ಡಾಕ್ಟ್ರು ಕಂಪ್ಲೀಟ್ ಆಯ್ತು ಇವಾಗ, ರಷ್ಯಾದಲ್ಲಿ ಓದ್ತಾ ಇದ್ಲು. ನೆಕ್ಸ್ಟ್ ಮಂತ್ ಬರ್ತಾ ಇದ್ದಾಳೆ. ಭಗವಂತನ ದಯದಿಂದ ಎಲ್ಲದೂ ಕ್ಲಿಯರ್ ಆಗಿ ಆರಾಮಾಗಿ ಬರ್ತಿದ್ದಾಳೆ, ಯಾವುದೇ ರೀತಿ ತೊಂದರೆ ಇಲ್ದಂಗೆ.
ಮಗಳಿಗೋಸ್ಕರ ಕೇಳ್ಕೊಂಡಿದ್ದೆ.
ಹೌದು, ಇವಾಗ ಇನ್ನೊಬ್ಳು ಮಗಳು ಈಗ UPSC ಬರೀತಾ ಇದ್ದಾಳೆ. ಈ ಮಂತ್ 25ನೇ ತಾರೀಕು ಭಗವಂತನಲ್ಲಿ ಒಂದು ನಾನು ಬೇಡಿಕೆ ಇಟ್ಟಿದ್ದೀನಿ, ಅದು ನೆರವೇರುತ್ತೆ ಅನ್ನೋ ನಂಬಿಕೆ ನನಗಿದೆ.
ಫಸ್ಟ್ ಟೈಮ್ ಬರ್ತಾ ಇರೋದು, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅದೇ ನಮ್ಮ ಸಿಸ್ಟರ್ ಅವ್ರು ಬರ್ತಾ ಇದ್ರು ಇಲ್ಲಿ, ನಮ್ಮ ಸಿಸ್ಟರ್ ಅವರು ಹೇಳಿದರು ಈ ಥರ ಕ್ಷೇತ್ರದಲ್ಲಿ ಈ ಥರ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
తనయాయ శ్రీయా విశ్వానినో దుర్గా జాతవేదస్సింధం యజ్ఞేన కల్పతాభా యజ్ఞేన కల్పతా విడాదేవోర్మనుర్యజ్ఞమే.
ಅದೇ ಬಂದವರಿಗೆಲ್ಲ ಭಕ್ತಾದಿಗಳಿಗೆ ಒಳ್ಳೇದಾಗ್ತಾ ಇದೆ, ಎಲ್ಲ ವಿಶ್ವಾಸ ಇಟ್ಕೊಂಡು ಬರ್ತಾ ಇದ್ದಾರೆ ಹಂಗೆ ಅಂತ ಹೇಳಿದರು. ನಮಗೂ ಸ್ವಲ್ಪ ಕಷ್ಟಗಳಿದೆ, ನಮಗೂ ಅನಾರೋಗ್ಯಗಳಿದೆ. ಅದರಿಂದ ಇಲ್ಲಿ ಸ್ವಾಮಿ ಹತ್ರ ಬಂದು ದರ್ಶನ ಮಾಡಿಕೊಂಡು ಅವರಿಗೆ ನಾವು ನಮ್ಮ ಅನಾರೋಗ್ಯನ ಆರೋಗ್ಯ ಮಾಡಿ ಅಂತೇಳಿ ನಾನು ಹರಕೆ ಹಾಸ್ಕೊಂಡು ಹೋಗ್ತಾ ಇದ್ದೀವಿ.
ఓం శాంతి శాంతి శాంతి. ఓం మేధా దేవేదు సమానానాగా.
ನಾವು ಇದೇ ಥರ TV ಚಾನಲಲ್ಲಿ ನೋಡಿಬಿಟ್ಟು ಇಲ್ಲಿ ಬಂದರೆ ಕಷ್ಟಗಳು ಪರಿಹಾರ ಸಿಗುತ್ತವೆ ಅಂತ ಎಲ್ಲ ತಿಳ್ಕೊಂಡು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಈ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇವಾಗ 5ನೇ ಸತಿ ನಾವು ಬರ್ತಾ ಇರೋದು. ನಮಗೂ ಕೆಲವೊಂದು ಕಷ್ಟಗಳಿಗೆ ಪರಿಹಾರ ಸಿಕ್ಕಿದೆ, ಏನೋ ಒಂಥರ ನೆಮ್ಮದಿ ಶಾಂತಿ ಸಿಕ್ಕಿದೆ. ಅಂದಾಗೆ ನಮ್ಮ ಅಣ್ಣವರು, ಅವ್ರಿಗೂ ಪ್ರಾಬ್ಲಮ್ಸ್ ಇತ್ತು, ಅವ್ರಿಗೂ ಹೇಳಿದ್ದೀವಿ, ಅವರು ಸಹ ಬಂದಿದ್ದಾರೆ.
ನಿಮಗೇನು ಅಂದ್ರೆ ಲೈಫಲ್ಲಿ ಏನು ಸಮಸ್ಯೆ ಅಂತ?
ಒಟ್ಟು ಆರ್ಥಿಕವಾಗಿ ಸ್ವಲ್ಪ ನಾವು ಪ್ರಾಬ್ಲಮ್ಸ್ ಇದ್ವಿ. ಅದರಲ್ಲಿ ನಾವು ಏನು ಮಾಡೋದು, ಜೀವನ ಹೆಂಗೆ ನಡ್ಸೋದಂತ ಸ್ವಲ್ಪ ಯೋಚನೆ ಮಾಡಿದಾಗ ನಮಗೆ ಯಾವುದೋ ಒಂದು ದಾರಿ ತೋರಿಸೋ ಅಂಥದ್ದು ನಡೀತಿದೆ. ಅದ್ರ ಸಲುವಾಗಿ ನಾವು ಏನೋ ಒಂಥರ ನೆಮ್ಮದಿ ಸಿಕ್ಕಿದೆ ಅಂತ ನಾವು
ಫೈನಾನ್ಷಿಯಲ್ ಸಮಸ್ಯೆ ಸೊಲ್ಯೂಷನ್ ಸಿಕ್ಕಿದೆಯಾ?
ಅದ್ರ ಬಗ್ಗೆನೇ ಹೇಳ್ತಾ ಇರೋದು. ಅದೇ ಒಂದು ದಾರಿ ಸಿಕ್ಕಿದೆ, ಅದರಲ್ಲಿ ನಡ್ಕೊಂಡು ಹೋಗೋಕೆ ಇವಾಗ ಅವಕಾಶ ಬಂದಿದೆ ನಮಗೆ. ಆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದೀವಿ. ನಮ್ಮ ಥರನೇ ಕಷ್ಟದಲ್ಲಿ ಇರೋರಿಗೆ ನಮ್ಮ ರಿಲೇಷನಲ್ಲೇ ಹೇಳಿದ್ದೀವಿ, ನಮ್ಮ ಚಿಕ್ಕಮ್ಮ ಅವ್ರಿಗೆ, ನಮ್ಮ ಅಣ್ಣ ಅವ್ರಿಗೆ, ಅವರು ಸಹ ಇಲ್ಲಿ ಬಂದಿದ್ದಾರೆ. ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಎಲ್ರಿಗೂ ಒಳ್ಳೇದಾಗುತ್ತೆ. ನಂಬಿಕೆ ಇಟ್ಕೊಂಡು ಬಂದು ಅದು ಏನು ಪರಿಹಾರ ಅವರು ಹೇಳ್ತಾರ ಅದ್ರ ಪ್ರಕಾರ ಮಾಡಿಕೊಂಡ್ರೆ ಖಂಡಿತವಾಗಿ ಕಷ್ಟಗಳಿಗೆ ಪರಿಹಾರ ಅನ್ನೋದು ಸಿಕ್ಕುತ್ತೆ ಅನ್ನೋ ನಂಬಿಕೆ ನಮಗೆ ಇದೆ. ಅವ್ರವರು ಬಂದು ಹೆಂಗೆ ಇದು ಮಾಡ್ತಾರೆ, ದೇವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿರ್ತಾರೆ ಅದ್ರ ಮೇಲೆ.
ನಂಬಿಕೆ ಇಲ್ಲಿ ಬಂದ್ಮೇಲೆ ಏನ್ ಸೇವೆ ಮಾಡ್ತಾರೆ? ಏನ್ ಸೇವೆ ಮಾಡ್ತಾರೆ? ಏನ್ ಸೇವೆ, ಏನ್ ಹೇಳೋದು?
ನಾವು ಇಲ್ಲಿ ಕುಬೇರ ಲಕ್ಷ್ಮಿ ಹೋಮ ಮಾಡ್ತಿದ್ವಿ. ಆಮೇಲೆ ಇದೇ ಥರ ತೀರ್ಥ ಸ್ನಾನ ಒಂದೈದು ಸತಿ ಮಾಡ್ಕೊಂಡಿದ್ದೀವಿ. ಇವಾಗ ಪರವಾಗಿಲ್ಲ, ನಮ್ಮ ಲೈಫಲ್ಲಿ ಒಂಥರ ನೆಮ್ಮದಿ ಶಾಂತಿ ಅನ್ನೋದು ಸಿಕ್ಕಿದೆ.
ದೇವಸ್ಥಾನ
ಪೀಸ್ ಆಫ್ ಮೈಂಡ್ ಇದೆ. ಮಕ್ಕಳು ಓದಬೇಕು ಅಂತ ಬೇಡ್ಕೊಂಡಿದ್ವಿ, ಕಂಟಿನ್ಯೂ ಆಗ್ತಾ ಇದೆ.
ಸೊ ಇಲ್ಲಿ ಬಂದ್ಮೇಲೆ ಪಾಸಿಟಿವ್ ಎನರ್ಜಿ ಕಾಣಿಸ್ತಾ ಇದೆ?
ದೇವಸ್ಥಾನ ತುಂಬಾ ಪವರ್ಫುಲ್ ಇದೆ. ಇದರಿಂದ ಹೌದು.
ಮಕ್ಕಳು ಓದ್ಬೇಕು ಅಂತ ಕೇಳ್ಕೊಂಡಿದ್ರು. ಚೆನ್ನಾಗಿ ಓದ್ತಿದ್ದಾರಾ?
ಪರವಾಗಿಲ್ಲ ಇದೆ.
ಬರೋಕ್ ಮುಂಚೆ ಹೇಗಿತ್ತು ಲೈಫ್, ಇವಾಗ ಹೇಗಿದೆ?
ನಾರ್ಮಲ್ಲೇ ಇದೆ. ಇಲ್ಲಿ ಬಂದರೆ ತುಂಬ ಚೆನ್ನಾಗಾಗತ್ತೆ. ಇವಾಗ 10% ಇರೋದು 100% ಚೆನ್ನಾಗಿರೋಂಗಾಗುತ್ತೆ.
ಇಲ್ಲಿ ವಿಶೇಷ ಅಂದ್ರೆ ನಿಮಗೆ ಏನು?
ಶಿವ ಅಂದರೆ ಪವರ್ಫುಲ್. ಅದಕ್ಕೆ ಇಲ್ಲಿ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲರೂ ಬರೋಕೆ ಹೇಳ್ತೀವಿ.
2 ವರ್ಷ
ವಿಶ್ವನಾಥ ದೇವಸ್ಥಾನ ಅಂತ ಇಲ್ಲೇ ಇರೋದು ನಾವು, ಅಟ್ಟೂರಲ್ಲೇ, ದೇವಸ್ಥಾನದ ಪಕ್ಕನೇ. ಅಂದರೆ ಮೊದಲಿಗೆಲ್ಲ ಸ್ವಲ್ಪ ಕಮ್ಮಿ ಇತ್ತು, ಈಗೀಗ ಸುಮಾರು ಒಂದಷ್ಟಿಂದ ಯೂಟ್ಯೂಬ್ ಬಿಟ್ಮೇಲೆ ಚೆನ್ನಾಗಿ ಎಲ್ಲರಿಗೂ ಒಳ್ಳೆಯ ಆಗಿದೆ. ಮಕ್ಳಿಲ್ದವ್ರ ಮಕ್ಕಳು, ಮದುವೆ ಇಲ್ದವ್ರ ಮದುವೆ, ಎಲ್ಲರಿಗೂ ಅಂದರೆ ಕಂಪಲ್ಸರಿ ಬರ್ತಾರೆ ಒಂದಿಷ್ಟು ದಿನ ಅಂತ ಹೇಳ್ತಾರೆ ಸ್ವಾಮಿಯವರು. ಬಂದಾಗ ಆ ಸ್ಥಾನ ತೀರ್ಥ ಸ್ಥಾನ ಎಲ್ಲ ಮಾಡ್ತಾರಲ್ಲ, ಅದು ಅವ್ರು ಹೇಳಿದಂಗೆ ಮಾಡಿದ್ರೆ ಆಗುತ್ತೆ. ಅಂದರೆ ನಾವು ಸತ್ಯ ಇದೆ. ಇದು ಹಳೇ ದೇವಸ್ಥಾನ, ಸುಮಾರು ಕಾಶಿ ವಿಶ್ವನಾಥ ದೇವಸ್ಥಾನ ಅಂದರೆ ಹಳೆಯ ದೇವಸ್ಥಾನ, ತುಂಬ ಪವರ್ಫುಲ್ಲು, ಚೆನ್ನಾಗಿದೆ.
ಮೇಡಮ್ ಹೇಳಿ, ದೇವಸ್ಥಾನ ಇಲ್ಲಿ ಬಹಳ ವಿಶೇಷವಾಗಿ
ಎಷ್ಟು ಟೈಮಿಂದ ಬರ್ತಾ ಇದ್ದಾರೆ?
ಹೌದು.
ಈ ಥರದ್ದೆಲ್ಲ ವಿಶೇಷತೆಗಳ ಬಗ್ಗೆ ಬಹಳ ಜನ ಹೇಳಿದ್ರು.
ಹೌದು.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಎಷ್ಟು ವರ್ಷ ಅಂತ ಇಲ್ಲ, ಇದು 9ನೇ ಪ್ರದೋಷ ಇಲ್ಲಿಗೆ ಬರ್ತಾ ಇರೋದು. ನನಗೆ ನನ್ನ ತಂಗಿ ಮಗ ಹೇಳ್ದ, ಅವ್ನು ಅಮೆರಿಕಾದಲ್ಲಿರ್ತಾನೆ, ಅವ್ನು ಹೇಳ್ದ ಇಲ್ಲಿಗೆ ಹೋಗ್ಬಿಟ್ಟು ಬಾ, ನಿನಗೆ ಏನೇನು ಕಷ್ಟ ಇದೆ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮಗಳು ಅಳಿಯಂಗೆ ಮೊಮ್ಮಕ್ಕಳಿಗೋಸ್ಕರ ನಾನು ಇಲ್ಲಿ ಬರ್ತಾ ಇದ್ದೀನಿ. ಮುಡುಪು ಕಟ್ಟಿ ಇಟ್ಕೊಂಡಿದ್ದೀನಿ. ಇದು 9ನೇ, ಇದು ನಾಳೆ ತಂದು ಮುಡುಪು ಹಾಕಬೇಕು. ಕೇಳ್ಕೊಂಡಿರೋದೆಲ್ಲ ಆಗಿದೆ.
ಹೌದಾ?
ನನಗೆ ನನ್ನ ತಂಗಿಗೆ ಇಬ್ರಿಗೂ ಆಗಿದೆ.
ಏನ್ ಬೇಡ್ಕೊಂಡಿದ್ರು?
ಅವ್ರಿಗೆ ಅವ್ರವ್ರ ಅಳಿಯ ಮಗಳು ಇಬ್ಬರು 4 ತಿಂಗಳಿಂದ ಇಂಡಿಯಾದಲ್ಲೇ ಇದ್ದರು. ಅವ್ರಿಗೆ ತುಂಬ ಫೈನಾನ್ಷಿಯಲಿ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಸೊ ಇವಾಗ ಅವರಿಬ್ರಿಗೂ ಅವ್ರ ಜಾಬ್ ಹೋಗ್ಬಿಟ್ಟಿತ್ತು. ಇಲ್ಲಿಗೆ ಬಂದರೆ ತೆಗೆದ್ಬಿಡ್ತಾರಲ್ಲ ಕೆಲಸದಿಂದ. ಸೊ ಇವಾಗ ಜಾಬ್ ಎಲ್ಲ ಸಿಕ್ಕಿದೆ, ಚೆನ್ನಾಗಾಗಿದ್ದಾರೆ.
ಇಲ್ಲಿ ಬಂದು ಕೇಳ್ಕೊಂಡ್ಮೇಲೆ ಆಯ್ತಾ?
ಹೌದು, ಇಲ್ಲಿಂದ ಹೋಗೋ ಹೊತ್ತಿಗೆ ಅವ್ರಿಗೆ ಜಾಬ್ ಇರಲಿಲ್ಲ. ಬಟ್ ಇಲ್ಲಿ ಕೇಳ್ಕೊಂಡು ಇದು ಮಾಡಿದ್ಮೇಲೆ ಅವರು ಒಂದೇ ಒಂದು ಪ್ರದೋಷಕ್ಕೆ ತೀರ್ಥ ಹಾಕಿಸ್ಕೊಂಡಿದ್ರು. ಅದಾದ್ಮೇಲೆ ಅವ್ರಲ್ಲಿ ಹೋದ್ಮೇಲೆ ಅವ್ರಿಗೆ ಜಾಬ್ ಎಲ್ಲ ಆಗಿದೆ. ನನ್ನ ತಂಗಿಗೂ ಅಷ್ಟೇ, ಅವಳು ಫೈನಾನ್ಷಿಯಲಿ ತುಂಬ ಕಷ್ಟ ಆಗ್ಬಿಟ್ಟಿತ್ತು. ಅವಳ ಮಗಳನ್ನ ಓದ್ಸೋಕ್ಕೆ ಲೋನ್ ಎಲ್ಲ ಇರಲಿಲ್ಲ. ಸೊ ಲೋನ್ ಎಲ್ಲ ಸ್ಯಾಂಕ್ಷನ್ ಆಗಿದೆ, ಎಲ್ಲ ಒಳ್ಳೇದಾಗಿದೆ ಮನೆಯಲ್ಲಿ.
ಅವ್ರಿಗೆ ಜಾಬ್ ಇರಲಿಲ್ಲ?
ಜಾಬ್ ಇತ್ತು, ಇಲ್ಲ ಜಾಬ್ ಇತ್ತು. ಇಲ್ಲಿಗೆ ಬಂದು 3 ಮಂತ್ಸ್ ಇಲ್ಲಿ ಇದ್ದಿದ್ದಕ್ಕೆ, 3-4 ಮಂತ್ಸ್ ಇದ್ದಿದ್ದಕ್ಕೆ ಅಲ್ಲಿಂದ.
ಎಕ್ಕೂರ್ ಹತ್ರ ಬರ್ತಾ ಇರೋದು. ಯೂಟ್ಯೂಬಲ್ಲಿ ನೋಡ್ಬಿಟ್ಟೆ ನಾವು ಇಲ್ಲಿಗೆ ಹೋದರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಫಸ್ಟ್ ಟೈಮ್ ನಾವು ಬಂದಿದ್ದೀವಿ. ತೀರ್ಥ ಸ್ನಾನ ಮಾಡಿಸ್ಬೇಕಾಗಿತ್ತು ನನ್ನ ಮಗನಿಗೋಸ್ಕರ, ಅದಕ್ಕೆ ಕರ್ಕೊಂಡು ಬಂದಿದ್ದೀವಿ.
ಇಲ್ಲ, ಚೆನ್ನಾಗಿದೆ. ಅದು ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದು ಬಿಟ್ಟರೆ ಇನ್ನೇನು ಇಲ್ಲ, ಎಲ್ಲ ಆರಾಮಾಗಿ. ದೇವ್ರಿಗೋಸ್ಕರ ಕಾಯಲೇಬೇಕು, ಕಾಯ್ದ್ರೇ ಫಲ ಸಿಗೋದಲ್ವಾ ಅದಕ್ಕೆ. ಹಾಂ, ಅವರು ಇಲ್ಲ, ಎಲ್ಲ ಯೂಟ್ಯೂಬಲ್ಲೆಲ್ಲ ಒಳ್ಳೇದಾಗಿದೆ, ಮದುವೆ ಆಗಿದೆ ಅಂತೆಲ್ಲ ಹೇಳಿದ್ರು. ಅದನ್ನು ಕೇಳಿಕೊಂಡೆ. ಇದು ಈ ದೇವಸ್ಥಾನದಲ್ಲೇ ತೀರ್ಥ ಸ್ನಾನ ಯಾಕೆ ಅಂದರೆ ಇದು ಪವರ್ಫುಲ್ ಅಂತ ಹೇಳಿದ್ರಲ್ವ, ಅದಕ್ಕೋಸ್ಕರ ಇಲ್ಲೇ ಮಾಡಿಸ್ಬೇಕು ಅಂತ ನನ್ನ ಮಗನ ಕರ್ಕೊಂಡ್ಬಂದು ಮಾಡಿಸಿದ್ದೆ ನಾನು.
ಫಸ್ಟ್ ಟೈಮ್ ಬಂದಿದ್ದೀರಿ ಮೇಡಮ್, ಪಾಸಿಟಿವ್ ಎನರ್ಜಿ?
ಹಾಂ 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 ನಾವು ಕೂತಾಗಿಂದ ನಮಗೆ ಗೊತ್ತಾಗ್ತಾ ಇದೆ ಪಾಸಿಟಿವ್ ಎನರ್ಜಿ. ನಮ್ಗೆ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ನತ್ತೆ ಹೊರ್ತು ಇಷ್ಟಾಯಿತು ಲೇಟ್ ಆಯಿತು ಅಂತ ಏನು ಅನ್ಸಿಲ್ಲ. ನಾವು 4 o'clock ಬಂದಿದ್ದು, ಈಗ ಹೋಗ್ತಾ ಇದ್ದೀವಿ, ಈಗ ಮುಗೀತು.
ಓಕೆ, ಇಲ್ಲಿ ಸಂಪ್ರದಾಯ ಎಲ್ಲ ನಿಮ್ಗೆ ಹೇಗೆ?
ಹಾಂ, ಇಲ್ಲ, ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಪವರ್ಫುಲ್ ಪ್ಲೇಸ್
ಹಾಂ, ಪವರ್ಫುಲ್ ಪ್ಲೇಸು, ಪಾಸಿಟಿವ್ ವೈಬ್ ಇದೆ ಮಾತ್ರ. ಹಾಂ, ಕಾಶಿ ವಿಶ್ವನಾಥ ಟೆಂಪಲ್.
ಕಾಶಿ ವಿಶ್ವನಾಥ ಟೆಂಪಲ್.
ನಾವು ಕಾಶಿಗೆಲ್ಲ ಹೋಗ್ಬಿಟ್ಟು ಬಂದಿದ್ದೀವಿ, ಆದರೂ ಚಿಕ್ಕದಾದರೂ ಚೊಕ್ಕವಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು.